ಸುಮಾರು ಜನಕ್ಕೆ ಲೋವರ್ ಬ್ಯಾಕ್ ಪೇನ್ ಆಗೋದು ಯಾವಾಗ ಅಂದ್ರೆ, ನಿಮ್ಗೆ ಕಿಡ್ನಿ ಮೆರಿಡಿಯನ್ ಅಲ್ಲಿ ಹೀಟ್ ಜಾಸ್ತಿ ಆದಾಗ. ನೀವು ಕಿಡ್ನಿ ರಿಫ್ಲೆಕ್ಸ್ಗೂ ಬ್ಲ್ಯಾಕ್ ಹಚ್ಚಿ, ಇದು ಸ್ಪೈನಲ್ ರಿಫ್ಲೆಕ್ಸ್, ಇವೆರಡರ ಮಧ್ಯೆ ಇಲ್ಲಿ ಮಧ್ಯದಲ್ಲಿ ಇಲ್ಲೂ ಬ್ಲ್ಯಾಕ್ ಹಚ್ಬೋದು. ಸುಮಾರು ಜನಕ್ಕೆ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಸ್ಲೋ ಯೂರಿನೇಷನ್ ಆಗಿರ್ಬೋದು, ಇನ್ಕನ್ಸಿಸ್ಟೆನ್ಸಿ ಯೂರಿನೇಷನ್ ಅಂದ್ರೆ ರಾತ್ರಿಗೆ 2-3 ಸತಿ ಮೂತ್ರಕ್ಕೆ ಹೋಗೋದು, ಇವನ್ ಹಗಲೆತ್ತನು ಎವ್ರಿ 2-1 ಅವರ್ಗೆ ಆ ಥರ ಯೂರಿನೇಷನ್ಗೆ ಹೋಗ್ತಿರ್ತಾರೆ. ಇವನ್ನು ಡಯಾಬಿಟಿಸ್ ಅನ್ನು ಆಯುರ್ವೇದದಲ್ಲಿ ಇದನ್ನ ಒಂದು ಮೂತ್ರದ ಕಾಯಿಲೆ ಅಂತಾನೆ ಕನ್ಸಿಡರ್ ಮಾಡ್ತಾರೆ, ಯಾಕಂದ್ರೆ ಪದೇ ಪದೇ ಯೂರಿನೇಷನ್ಗೆ ಹೋಗ್ತಾ ಇರ್ತಾರೆ. ಸೊ ಈವನ್ ಡಯಾಬಿಟಿಸ್ ಪೇಷಂಟು ಈ ಕಿಡ್ನಿ ರಿಫ್ಲೆಕ್ಸ್ ಮೇಲೆ ನೀವು ಹಚ್ಬೋದು. ಅದು ಯಾವ ತರ ಕಲರ್ ಹಚ್ಬೋದು ಅಂದ್ರೆ, ಈ ಕಿಡ್ನಿ ಹೇಗೆ ರಿಫ್ಲೆಕ್ಸ್ ಇರುತ್ತಲ್ವಾ, ಈ ಅಲಸಂದಿ ಕಾಳು ತರ, ರಾಜ್ಮಾ ತರ, ಅದೇ ತರ ನೀವು ಇಲ್ಲಿ ಬರಿಬೋದು ಬ್ಲ್ಯಾಕ್ ಕಲರ್ಲಿ. ಇಮೇಜ್ ನೋಡಿ ನಿಮ್ಗೊಂದು ಐಡಿಯಾ ಬರುತ್ತೆ. ಈ ರೆಡ್ ರಿಫ್ಲೆಕ್ಸ್ ಏನ್ ತೋರಿಸಿದಾರಲ್ವಾ, ಆ ಜಾಗಕ್ಕೆ ನೀವು ಬ್ಲ್ಯಾಕ್ ಹಚ್ಚುತ್ತಾ ಹೋಗಿ.